ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಟೈಮ್ ಬಂದು 6:30 ಆಗಿತ್ತು. ನಾನು ಎದ್ದೊಳೋ ಹೊತ್ತಿಗೆ ಎದ್ಬಿಟ್ಟು ಕೆಳಗಡೆ ಬಂದು ಮನೆ ಹತ್ರ ದೇವಸ್ಥಾನಕ್ಕೆ ಬಾಗಿಲಿಗೆ ನೀರೆಲ್ಲ ಹಾಕ್ಬಿಟ್ಟು ದೇವರಿಗೆ ಕುಂಕುಮ ಅರಿಶಿನ ಎಲ್ಲ ಇಟ್ಟು ದೇವ್ರೊಂದು ರೌಂಡು ಪ್ರದಕ್ಷಿಣೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ನೆಕ್ಸ್ಟು ಭೂತನ ಗುಡಿ ಇದೆ ಅಲ್ಲಿ, ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು ರಂಗೋಲಿ ಕುಂಕುಮ ಹೂವು ಎಲ್ಲ ಇಟ್ಟು ಕೆಳಗಡೆ ಬಂದ್ಬಿಟ್ಟು ರಂಗೋಲಿ ಹಾಕಿದೆ. ನಾನು ರಂಗೋಲಿ ಹಾಕೋ ಅಷ್ಟರೊಳಗೆ ನಮ್ಮ ಮಾವ ಹಾಲು ಕರೀತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಹಾಲು ಕರೆಯೋ ಹೊತ್ತಿಗೆ ನಾನು ಇನ್ನೊಂದು ಹಸಿನ ಹಾಲ ಕರ್ಕಂಡೆ. ಕರ್ಕಂಡಾದ್ಮೇಲೆ ಡೈರಿ ಹತ್ರ ಬಂದೆ. ಡೈರಿ ಹತ್ರ ಬಂದ್ಬಿಟ್ಟು ಹಾಲು ಹಾಕಕ್ಕೆ ಬಂದರೆ ನಮ್ಮೂರ ಐಕ್ಳುಗಳೆಲ್ಲ ಫುಲ್ಲಲ್ಲೇ ಇದ್ದರು. ಎಲ್ಲ ಹಾಲು ಹಾಕಕ್ಕೆ ಬಂದಿದ್ದರು. ಎಲ್ಲ ನೋಡಿಬಿಟ್ಟು ಅವ್ರನ್ನೂ ವೀಡಿಯೋ ಮಾಡಿಬಿಟ್ಟು ತುಂಬ ಸ್ಮೈಲ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಆಮೇಲೆ ನೆಕ್ಸ್ಟ್ ನಾನು ಹಾಲ ಡೈರಿಗೆ ಹಾಕಿದೆ. ನೆಕ್ಸ್ಟ್ ಹಾಲು ಹಾಕಾದ್ಮೇಲೆ ಕಾರ್ಡಿಗೆ ಬರೆಸ್ಕೊಂಬಿಟ್ಟು ಆಚೆ ಬಂದೆ. ಇನ್ನು ನಮ್ಮ ಡ್ಯೂಟಿ ಸ್ಟಾರ್ಟ್. ಇವಾಗ ಪಾತ್ರೆ ಬೆಳಗಿಟ್ಟು ಮಕ್ಕಳು ಸ್ಕೂಲಿಗೆ ಕಾರ್ಮೆಂಟಿಗೆ ಹೋಗಕ್ಕೆ ರೆಡಿ ಆಗ್ತಾಯಿದ್ರು. ಅವ್ರನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ವ್ಯಾನ್ ಹತ್ರ ಬಂದು ಮಕ್ಕಳು ಕಳಿಸಿ, ಈಗ ನೋಡಿ ನನ್ನ ಸಣ್ಣ ಮಗ ಬಾಯ್ ಮಾಡ್ತಾನೆ. ಬಾಯ್ ಮಾಡಿಬಿಟ್ಟು ಕಳಿಸ್ತಾನೆ. ಈಗ ಬಸ್ಸು ಹೋಯಿತು. ಬಸ್ಸು ಹೋಗಾಯಿತು, ಅವ್ರಿಗೆ ಬಾಯ್ ಮಾಡಿ ಕಳಿಸಾಯಿತು. ನೆಕ್ಸ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೆಲ್ದಿ ಫುಡ್ ಇವತ್ತಿನ ರಾಗಿ ಮುದ್ದೆ, ಮೆಂತ್ಯ ಸೊಪ್ಪಿನ ಸಾರು. ಊಟ ಮಾಡಾದಮೇಲೆ ನಮ್ಮ ಅಕ್ಕಾರ ಮನೇಲಿ ನಾಗರ ಪಂಚಮಿ ಹಬ್ಬಕ್ಕೆ ಅವರು ಮನೆ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಆಚೆ ಹಾಕೊಂಡು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಲ್ಲೂ ನನ್ನ ಮಗ ಕ್ವಾಟ್ಲೆ ಕೊಡ್ತಾ ಇದ್ದ ಅವರ ಅತ್ತೆಗೆ. ಆಮೇಲೆ ನೆಕ್ಸ್ಟು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ನಮ್ಮ ಅಕ್ಕ ನೀಟಾಗಿ ಪಾತ್ರೆ ಎಲ್ಲ ಜೋಡಿಸಿ ಮನೆ ರೆಡಿ ಮಾಡಿದರು. ನೆಕ್ಸ್ಟು ನಾವು ಮನೆ ಈ ರೀತಿ ಜೋಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಅಕ್ಕ ಮನೆ ಕ್ಲೀನ್ ಮಾಡಿರೋದು. ಆಮೇಲೆ ನಮ್ಮ ದೇವರು ಶ್ರೀ ದೂತರಾಯ ಸ್ವಾಮಿ, ನಾವು ಡೈಲಿ ಪೂಜೆ ಮಾಡೋ ದೇವರು ಇದೇನೆ. ಅಲ್ಲೂ ನನ್ನ ಮಗ ಅಳ್ತಾ ಇದ್ದ. ಆಮೇಲೆ ನೆಕ್ಸ್ಟು ನಾನು ಸಂಜೆ ಆಯಿತು, ಹಾಲು ಕರ್ಕೊಂಡು ಹಾಲು ಹಾಕೋಕ್ಕೆ ಡೈರಿ ಹತ್ರ ಬಂದೆ. ಡೈರಿ can ತುಂಬಿತ್ತು ಅಂತ ಇನ್ನೊಂದು ಕ್ಯಾನಿಗೆ ಸ್ವಲ್ಪ ಹಾಕ್ಬಿಟ್ಟು.
ಕಾರ್ಡಿಗೆ ಹಾಲಿಂದು ಹಾಲು ಎಷ್ಟು ಲೀಟ್ರಾಗಿದೆ ಅಂತ ಕಾರ್ಡಿಗೆ ಬರ್ಸ್ಕೊಂಬಿಟ್ಟು ಆಚೆ ಬಂದೆ. ಆಚೆ ಬಂದು ನನ್ನ ಅಳಮಯ್ಯ, ನನ್ನ ಮಕ್ಕಳು ಕ್ಯಾನ್ ತಂದು ಹೋದ್ರು. ಮನುಷ್ಯನ ನಾಲಿಗೆ ಅವಶ್ಯಕತೆಗೆ ತಕ್ಕ ಹಾಗೆ ಬದಲಾಗುತ್ತದೆ. ಬೇಕಾದಾಗ ಸಿಹಿಯಾದ ಮಾತುಗಳು, ಬೇಡವಾದಾಗ ಕಹಿಯಾದ ಮಾತುಗಳು. ಇದೇ ಸತ್ಯ ಅಲ್ವಾ? ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್. Thank you all.